S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಕಂಗ್ರ್ಯಾಚುಲೇಷನ್ ಬ್ರದರ್ ಅನ್ನೋ ಮೂವಿ ತುಂಬ ಅತ್ಯುತ್ತಮವಾಗಿ ಪ್ರದರ್ಶನ ಆಗಿದೆ. ನಿಜವಾಗ್ಲೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಫ್ರೆಂಡ್ಶಿಪ್ಪು ಮತ್ತು ಎಲ್ಲ ರೀತಿ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಹಂತದಲ್ಲೂ ಒಳ್ಳೆಯ ನಿರ್ಮಾಪಕರು, ಒಳ್ಳೆಯ ನಿರ್ದೇಶಕರು ಒಳ್ಳೆಯ ಚಿತ್ರೀಕರಣ ಮಾಡಿದ್ದಾರೆ. ಸೊ ನೂರು ದಿನ ಓಡುತ್ತೆ ಅಂತ ನಮ್ಮ ಅನಿಸಿಕೆ. ನೂರು ದಿನ ಹಾರೈಸಲಿ ಅಂತ ನಮ್ಮ ಇಡೀ ಕನ್ನಡ ಪರ ಸಂಘಟನೆಗಳು, ಕನ್ನಡ ಅಭಿಮಾನಿ ಪರವಾಗಿ ಶುಭಾಶಯ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಅಲ್ಲಿ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಅನಿಸ್ತು. ಸೊ ಫಸ್ಟ್ ಹಾಫು ಹೆಂಗೆ ಅಂದರೆ ಎಲ್ಲ ಫನ್ನಿಯಾಗಿ ತುಂಬ ಚೆನ್ನಾಗಿ ಕ್ಯಾರಿ ಆಗುತ್ತೆ. ಸೆಕೆಂಡ್ ಹಾಫ್ ಸ್ವಲ್ಪ ಇಂಟೆನ್ಸ್ ಆಗಿ ಫ್ರೆಂಡ್ಶಿಪ್ಪು, ಲವ್ವು, ಅದ್ರ ಬಗ್ಗೆ ಏನು ಸ್ಯಾಕ್ರಿಫೈಸ್ ಏನು ಅಂತ ಕ್ಯಾರಿ ಆಗುತ್ತೆ. ಪ್ರಿ ಎಲ್ಲನೂ ಎಲ್ಲ ಆಸ್ಪೆಕ್ಟ್ ಇದೆ, ತಂದೆ ತಾಯಿ, ಫ್ರೆಂಡ್ಸು, ಲವ್ವು ಅಂತೆಲ್ಲ ಆಸ್ಪೆಕ್ಟ್ ಇದೆ. ತುಂಬ ಚೆನ್ನಾಗಿ ಅನಿಸುತ್ತೆ. It's a feel good factor. ನನಗೆ ಹೀರೋಯಿನ್ಸು, ಹೀರೋ ಆ್ಯಕ್ಟಿಂಗ್ ಎಲ್ಲ ತುಂಬ ಇಷ್ಟ ಆಯಿತು. ಹೌದು ಹೌದು, ಡೆಬ್ಯೂ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ಫುಲ್ ಫ್ಯಾಮಿಲಿ ಎಲ್ಲ ನೋಡೋ ಅಂಥ ಮೂವಿ, ಚೆನ್ನಾಗಿದೆ. Thank you, all the best.
Movie ತುಂಬ ಚೆನ್ನಾಗಾಗಿದೆ. ಇವಾಗಿನ ಟ್ರೆಂಡಿಗೆ ಹೇಗೆ ಬೇಕೋ ಹಾಗೆ ಮಾಡಿದ್ದಾರೆ ಮೂವಿನ. ಇಡೀ ನಾನು ಈ ತಂಡಕ್ಕೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಹಾಗೆಯೇ ಈ ಮೂವಿನ ಎಲ್ಲ ನಮ್ಮ ಕನ್ನಡ ಚಿತ್ರಪ್ರೇಮಿಗಳು ಥಿಯೇಟ್ರಲ್ಲಿ ಬಂದು ನೋಡಬೇಕು. ಇಡೀ ದೇಶದಾದ್ಯಂತ ಈ ಯಶಸ್ವಿ ಆಗಲಿ ಮೂವಿ ಅಂತ ಕೇಳ್ಕೊಳ್ತೀನಿ. ಅಂದರೆ ಇವಾಗಿನ ಜನ್ರೇಷನಲ್ಲಿ ಹುಡುಗ ಹುಡುಗಿರು ಏನು ಕಾಲೇಜಸ್ಸು ಎಲ್ಲ ಹೋಗ್ತಾರೆ, ಆವಾಗ ಏನೋ ಅವ್ರ ಮೈಂಡ್ ಸೆಟ್ಟಲ್ಲಿ ಇರುತ್ತೆ, ಈಗ ಒಬ್ರನ್ನೇ ಲವ್ ಮಾಡಿದ್ರೆ ಹೇಗೆ ಆಗುತ್ತೆ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಕಾಮಿಡಿ ಆಗಿರಲಿ, ಡೈಲಾಗ್ಸ್ ಅಲ್ಲಿ ತುಂಬ ಚೆನ್ನಾಗಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ಅವ್ರಿಗೆ ಇಬ್ಬರು ಹುಡುಗಿದು ಮೊದಲನೇ ಸಿನಿಮಾ, ಅವ್ರದ್ದು ಹೀರೋದು ಮೊದಲನೇ ಸಿನಿಮಾ. ಚೆನ್ನಾಗಿ ಕಥೆನೂ ಬಂದು ಇಂಟ್ರೆಸ್ಟ್ ಆಗಿದೆ. ಎಲ್ಲಿ ಬೇಜಾರಾಗಲ್ಲ, ಏನಾಗುತ್ತೆ ಮುಂದೆ ಅನ್ನೋ ಒಂದು ಕ್ಯೂರಿಯಾಸಿಟಿಯಿಂದ ತಾಳ್ಮೆಯಿಂದ ಕೂತ್ಕೊಂಡು ಕೇಳೋಷ್ಟು ನೋಡೋಷ್ಟು ಅಷ್ಟು ಅದ್ ಅದ್ಭುತವಾಗಿ ಫಿಲಮ್ ಬಂದಿದೆ. Super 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 sir. ಹೀರೋದು ಪಾತ್ರ ತುಂಬ ಚೆನ್ನಾಗಿದೆ. ಅವರು ಲಾಸ್ಟ್ಗೆ ಅವರು ಅವರಿಬ್ಬರನ್ನ ಬಿಟ್ಕೊಡ್ತಾರಲ್ಲ, ಅದು ಒಂದು ತುಂಬ ಇಂಟ್ರೆಸ್ಟ್ ಇದೆ ಸರ್. ತುಂಬ ಚೆನ್ನಾಗಿದೆ ಸರ್. ಹೀರೋ ಪಾತ್ರ ತುಂಬ ಚೆನ್ನಾಗಿದೆ ಸರ್.
ಸರ್ ಅದ್ಭುತವಾಗಿದೆ, ಅದ್ಭುತವಾಗಿ ಬಂದಿದೆ. ಎಲ್ಲ ಹೊಸಬ್ರೇ ಅಂದರೆ ಇಲ್ಲಿ ಹೊಸಬ್ರು ಥರ ಯಾರು ಕಾಣಿಸ್ತಾನೆ ಇಲ್ಲ. ಆ ಥರ ಅಭಿನಯ ಆಗ್ಬೋದು, ಕಂಟೆಂಟ್ ಆಗ್ಬೋದು, ಮೆಸೇಜ್ ಆಗ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್ ಮೂವಿ. ಈ ಮೂವಿನ ನಮ್ಮ ಕನ್ನಡ ನಾಡಿನ ಪ್ರೇಕ್ಷಕರು ಖಂಡಿತ ಇದನ್ನು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ನನಗಿದೆ. ಮೂವಿಲಿ ತುಂಬ ಸರ್ ಕಂಟೆಂಟ್ ಇದೆ, ಒಳ್ಳೇದು ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಅಭಿನಯ ಇದೆ, ಒಳ್ಳೆ ಡೈರೆಕ್ಷನ್ ಇದೆ, ಒಳ್ಳೆ ಸೀನರೀಸ್ ಇದ್ದಾವೆ, ಚೆನ್ನಾಗಿದೆ ಸರ್. ಒಳ್ಳೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಈ ಮೂವಿಗೆ ಖಂಡಿತ ಸಕ್ಸಸ್ ಸಿಗಲೇಬೇಕು ಅಂತ ನನ್ನ ಬಯಕೆ ಸರ್. ಖಂಡಿತ ಸರ್, ಟೋಟಲ್ ಮೂವಿನೇ ಇಷ್ಟ ಆಯಿತು ಸರ್. ಎಲ್ಲೂ ಒಂದು ನಿಮಿಷ ಎಲ್ಲೂ ಬೋರ್ ಆಗಲಿಲ್ಲ ಸರ್. ತುಂಬ ಚೆನ್ನಾಗಿದೆ, ತುಂಬ ತುಂಬ ಅದ್ಭುತವಾಗಿ ಬಂದಿದೆ ಸರ್ ಮೂವಿ, ಅದ್ಭುತವಾಗಿದೆ. ತಂದೆ ಮಗನ ಪ್ರೀತಿ ತೋರಿಸಿದ್ದಾರೆ, ಹುಡುಗಿ ಹುಡುಗಿರ ಬಗ್ಗೆ, ಹುಡುಗರಾಗಲಿ ಹುಡುಗಿರಾಗಲಿ, ಒಂದು ಟೋಟಲ್ ಫ್ಯಾಮಿಲಿ ಕೂತು ಮಾತಾಡುವಂಥ ಸಿನಿಮಾ ಸರ್ ಇದು. ಟೋಟಲ್ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ ತುಂಬ ಅದ್ಭುತವಾಗಿದೆ. ತುಂಬ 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 ಅದ್ಭುತವಾಗಿದೆ. ಎಲ್ಲೂ ಒಂದೇ ಒಂದೇ ಒಂದು ಸೆಕೆಂಡ್ ಕೂಡ ಬೋರು ಅನ್ನೋವಂಥ ಸಿಚುವೇಶನ್ನೇ ಇಲ್ಲ ಸರ್. ತುಂಬ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ.
ಅದ್ಭುತವಾಗಿದೆ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಗೆ. ಕನ್ನಡತಿಯ ಕನ್ನಡದ ನಮ್ಮ ಕನ್ನಡ ಮಣ್ಣಿನ ಎಲ್ಲ ಜನರು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. ತುಂಬ ಅದ್ಭುತವಾದಂಥ ಚಲನಚಿತ್ರ. ಈಗಿನ ಪ್ರಸ್ತುತ ಯುವಕರ ಮನಸ್ಸಿನಲ್ಲಿ ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಅದ್ಭುತವಾಗಿದೆ. ಜೊತೆಗೆ ಫ್ರೆಂಡ್ಶಿಪ್ ಬಗ್ಗೆ ಇದೆ, ಕುಟುಂಬದ ಬಗ್ಗೆ ಇದೆ. ಇದನ್ನು ನೋಡಬೇಕು. ಜೊತೆಗೆ ನಾವು ಒಬ್ಬರನ್ನ ಹೇಗೆ ನೋಡಬೇಕು ಅನ್ನೋದನ್ನು ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ಸಿನಿಮಾದಲ್ಲಿ ಇವತ್ತು ಪೇರೆಂಟ್ಸ್ಗಳು ಕೆಲವೊಂದು ವಿಷಯಗಳು ಮುಚ್ಚಿಟ್ಟಿರ್ತಾರೆ. ಆ ವಿಷಯ ಮುಚ್ಚಿಟ್ಟದನ್ನು ದೊಡ್ಡದಾಗಿ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಕೊನೆಗೆ ಅದು ಯಾವ ಹಂತಕ್ಕೆ ತಲುಪುತ್ತೆ ಅಂತಕ್ಕಂಥ ಒಂದು ಪಾತ್ರ ತುಂಬ ಅದ್ಭುತವಾಗಿದೆ. ಅದು ತುಂಬ ಇಷ್ಟ ಆಯಿತು. ಯಾಕಂದರೆ ಆ ಸಿಚುವೇಶನ್ಗೆ ತಕ್ಕ ಹಾಗೆ ಆ ವಿಷಯಗಳನ್ನು ಮುಚ್ಚಿಟ್ಟಿರ್ತಾರೆ. ಈಗಿನ ಜನ್ರೇಷನ್ ಅದನ್ನು ತಪ್ಪರ್ಥವಾಗಿ ಮಾಡಿಕೊಂಡು ಸಣ್ಣ ಸಣ್ಣ ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ತುಂಬ ಲಾಂಗ್ ಆಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ತುಂಬ ಒಂದು ಅರ್ಥಕಲ್ಪಿತವಾದಂಥ ಸನ್ನಿವೇಶನ ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಬೇಕಾದಂಥ ಸಿನಿಮಾ ಮತ್ತು ಕೆಲವೊಂದು ಕುಟುಂಬಗಳಲ್ಲಿ ಕೆಲವೊಂದು ಫ್ರೆಂಡ್ಶಿಪ್ನಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಬಗ್ಗೆ ಭಾಳ ಸಹವಿರವಾಗಿ ಹೇಳಿರ್ತಕ್ಕಂಥ ಒಂದು ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಗೆ ತಕ್ಕ ಹಾಗೆ ಕಂಗ್ರ್ಯಾಚುಲೇಷನ್ಸ್ ಸಿನಿಮಾ ತುಂಬ ಅದ್ಭುತವಾಗಿದೆ. ಎಲ್ಲರಿಗೂ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ. ಯಾಕಂದರೆ ಇವತ್ತಿನ ಕುಟುಂಬಗಳಲ್ಲಿ ನಡೆಯುವಂಥ ಘಟನೆಗಳ ಬಗ್ಗೆನೇ ಫೋಕಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್, ನೋಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡ.
ಸಿನಿಮಾ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಆರಾಮಾಗಿ ಕುತ್ಕೊಂಡು ನೋಡ್ಬೋದು, ಎಲ್ಲೂ ಬೇಜಾರಾಗಲ್ಲ. ಮತ್ತು ಸಂಭಾಷಣೆ ಇರ್ಬೋದು, ಪ್ರತಿಯೊಂದು ಕೂಡ ಸೂಪರಾಗಿದೆ. ಮತ್ತು ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಹೊಸಬ್ರು ತಂಡ ಅನ್ನೋದಕ್ಕೆ ಆಗೋದೇ ಇಲ್ಲ, ಯಾಕೆಂದರೆ ಎಲ್ಲ ಆ್ಯಕ್ಟಿಂಗ್ ಕಲ್ತ್ಕೊಂಡು ಮಾಡ್ಕೊಂಡು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿರ್ದೇಶಕ ಒಳ್ಳೆ ಕಥೆನ ನಿರ್ದೇಶನ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಕನ್ನಡ ಚಿತ್ರಗಳು ಈ ಥರ ಬರಲಿ. ಮತ್ತು ಈಗಾಗಲೇ ಏನು ನಮ್ಮ ಕನ್ನಡ ಇಂಡಸ್ಟ್ರಿ ಏನಾಗ್ತಿದೆ ಅಂದರೆ ಹೊಸಬ್ರು ಬಂದಾಗ ಅವಕಾಶ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಈ ಥರ ಕ- ಕನ್ನಡ ಅಭಿಮಾನಿಗಳಿದ್ದಾರಲ್ಲ, ಅವರು ಇದು ಕನ್ನಡ ಚಿತ್ರಗಳನ್ನ ಕೈ ಹಿಡಿತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಸಿನಿಮಾ ನನಗೆ ಇಷ್ಟ ಏನಪ್ಪ ಅಂದರೆ ಈಗೆಲ್ಲ ಸಿಂಗಲ್ ಸಿಂಗಲ್ಸ್ ಅಂತ ಹೇಳ್ತಾ ಇದ್ದಾರಲ್ಲ, ಇದರಲ್ಲಿ ಒಬ್ಬಂಗೆ ಇಬ್ರು ಹುಡುಗಿರು ಬೀಳ್ತಾರೆ. ಸೊ ಇದು ಒಂದು ಅನುಭವ ಆಗುತ್ತೆ. ಸಿಂಗಲ್ಸ್ಗಳು ಮುಖ್ಯವಾಗಿ ಸಿಂಗಲ್ಸ್ಗಳು ಬಂದು ಫಿಲಮ್ ನೋಡಬೇಕು, ಯಾಕೆಂದರೆ ಒಟ್ಟವ್ರ ಕಡೆಗೆ ಇದೊಂದು ಮಾತ್ರ ಸಿನಿಮಾ ಇರೋದು ನಿಮಗೆ.
ಭಾಳ ಒಂದು ಮೆಸೇಜ್ ಕೊಡ್ತಕ್ಕಂಥ ಮೂವಿ ಇದು.
ಯಾಕಂದರೆ ಒಂದು ಫ್ರೆಂಡ್ಶಿಪ್ಪಿಗೆ ಒಂದು ವ್ಯಾಲ್ಯೂ ಕೊಡ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಆರ್ಥೋಡಾಕ್ಸ್ ಫ್ಯಾಮಿಲಿ ಇರ್ತಾರಲ್ಲ, ಲಿವಿಂಗ್ ಟು ರಿಲೇಷನ್ಶಿಪ್ ಅಂತೇಳಿ, ಆ ಲಿವಿಂಗ್ ಟು ರಿಲೇಷನ್ಶಿಪ್ಪಿಗೆ ಬರೀ ನೆಗೆಟಿವಲ್ಲಿ ನೋಡಬೇಡಿ, ಅದಕ್ಕೆ ಒಂದು ಅರ್ಥ ಇದೆ, ಅದಕ್ಕೊಂದು ಫ್ರೆಂಡ್ಶಿಪ್ಪಿನ ಒಂದು ತೂಕ ಇದೆ ಅನ್ನೋದನ್ನು ಭಾಳ ಅರ್ಥಗರ್ಭಿತವಾಗಿ ತೋರಿಸಿದ್ದಾರೆ. ಆಮೇಲೆ ಫಿಲ್ಮದಲ್ಲಿ ಎಲ್ಲದೂ ಮಿಕ್ಸರ್ ಇದೆ. ಜೋಕ್ಸ್ ಆಗಿರ್ಬೋದು, ಫೈಟಿಂಗ್ ಸ್ಪಾಟ್ ಆಗಿರ್ಬೋದು, ಎಂಜಾಯ್ಮೆಂಟ್ ಆಗಿರ್ಬೋದು, ಪೂರ್ತಿ ಫ್ಯಾಮಿಲಿ ನೋಡೋ ಅಂಥ ಮೂವಿ, ಬ್ಯೂಟಿಫುಲ್ ಮೂವಿ. ಎಲ್ಲರೂ ಬಂದು ನೋಡಿ, ಪ್ರೋತ್ಸಾಹಿಸಿ. Thank you, thank you.
ಅಪ್ಪ ಮಗ ಚೆನ್ನಾಗಿ ಒಳ್ಳೇದಾದರು, ಲಾಸ್ಟಿಗೆ ಒಂದಾದರು ಅಪ್ಪ ಮಗ. ಹೀರೋ ಚೆನ್ನಾಗಿ ಮಾಡಿದರು, ಫ್ರೆಂಡ್ಶಿಪ್ ಚೆನ್ನಾಗಿತ್ತು, ಚೆನ್ನಾಗಿತ್ತು ಫಿಲಮ್ ಚೆನ್ನಾಗಿತ್ತು.
ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ಹೊಸಬ್ರಿಗೆ ಎನ್ಕರೇಜ್ ಮಾಡಬೇಕು, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಮುಂದೆ ಹುಡುಗರಿಗೆ ಬೇಕಾಗಿದೆ ಇಂಥ ಫಿಲಮ್ ಬೇಕು ಬೇಕು ಬೇಕು.
ಸರ್ ತುಂಬ ಚೆನ್ನಾಗಿದೆ. ನಿರ್ದೇಶಕರಿಗೆ ಮೊದಲನೇದಾಗಿ ಹ್ಯಾಟ್ಸ್ ಆಫು, ಮತ್ತು ನಟಿಯರೆಲ್ಲರಿಗೂ ಹ್ಯಾಟ್ಸ್ ಆಫು. ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಇದು ಇಪ್ಪತ್ತು ವರ್ಷದ ನಂತರ ಬರುವಂಥ ಸಿನಿಮಾನ ಈ ಕಾಲಘಟ್ಟಕ್ಕೆ ನಿರ್ದೇಶಕರು ಕೊಟ್ಟಿರೋದು ಭಾಳ ಅದ್ಭುತವಾದ ಕೆಲಸ. ಮತ್ತು ಇನ್ನೊಂದೇನೆಂದರೆ, ಮನಸ್ಸಿನ ಸಂಘರ್ಷವನ್ನು ಭಾಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅಂದರೆ ಪ್ರೀತಿ ಮತ್ತು ಸ್ನೇಹದ ಸಂಘರ್ಷಗಳನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹ್ಯಾಟ್ಸ್ ಆಫ್ ಟು ನಿರ್ದೇಶಕರು. Super sir. Sir screen play ತುಂಬ ಚೆನ್ನಾಗಿದೆ ಮೊದಲನೇದಾಗಿ, ಮತ್ತು ನಟ್ ನಟರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಇನ್ನೊಂದು, ಒಬ್ಬ ನಟನಾಗಿ ನಾನು ಹೇಳುವುದಾದರೆ, ಈ ಕೆಲವು ದೃಶ್ಯಗಳು ನಿರ್ದೇಶಕರು ಕಟ್ಟಿದ್ದಾರೆ, ತುಂಬ ಮನಸ್ಸಿಗೆ ಹತ್ರ ಆಗುತ್ತೆ ಮತ್ತು ಕಣ್ಣಂಚಿನಲ್ಲಿ ನೀರು ತರಿಸುತ್ತೆ. ಯಾವ ದೃಶ್ಯಗಳಂದರೆ, ಎಕ್ಸಾಂಪಲು, ರಾಮ ಶಬರಿ ರಾಮನಿಗಾಗಿ ಕಾಯೋದು ಹೇಗಿದೆಯೋ, ತನ್ನ ತಂದೆ ತನ್ನ ಮಗನಿಗಾಗಿ ಕಾಯುವ ಒಂದು ವಿಧಾನ ಮತ್ತು ಸ್ನೇಹವನ್ನು ಒಂದು ಮಾಡುವುದಕ್ಕೆ ತನ್ನ ಪ್ರೀತಿನ ತ್ಯಾಗ ಮಾಡುವ ವಿಧಾನ ಅದ್ಭುತವಾಗಿದೆ. ನಿರ್ದೇಶಕರು ನಿಜವಾಗಲೂ hats off sir. Hundred percent ತುಂಬ ಚೆನ್ನಾಗಿದೆ ಕತೆ. ಕಂಟೆಂಟು ತುಂಬ ಹೊಸದಾಗಿದೆ. ಕಂಟೆಂಟು ಹೊಸದಾಗಿಟ್ಕೊಂಡು ಈ ಥರದ ಒಂದು ಸಂಘರ್ಷಗಳನ್ನು, ಅಂದರೆ ಮನಸ್ಸಿನ ಸಂಘರ್ಷಗಳನ್ನು ಹೇಳುವ ವಿಧಾನ ಇದೆಯಲ್ಲ, ನಿಜವಾಗಲೂ ಅಲ್ಟಿಮೇಟು. ಇದನ್ನು ನಮ್ಮ ನಮ್ಮ ಮನಸ್ಸಿನ ಸಂಘರ್ಷಗಳು ಹೇಗಿದಾವೋ, ನಿಮ್ಮ ಪ್ರೀತಿಯ ಸಂಘರ್ಷಗಳು, ನಿಮ್ಮ ಗೆಳೆತನದ ಸಂಘರ್ಷಗಳು, ಕುಟುಂಬದ ಸಂಘರ್ಷಗಳು ಹೆಂಗೆಂಗಿದಾವೋ ಅದನ್ನು ಇಲ್ಲಿ ಕನ್ನಡಿಯಂತೆ ಪರದೆ ಮೇಲೆ ನೋಡ್ಬೋದು. ತುಂಬ ಚೆನ್ನಾಗಿದೆ. Thank you.
ಅದೇ ಪಾಂಡು ಅಂತ ಒಂದು ಪಾತ್ರ ಮಾಡಿದ್ದೀನಿ. ಇದು ಈ ಒಂದು ಟೀಮ್ಗೆ ಅದೇ ಪ್ರತಾಪ್ ಸರ್ ಅಂತ ಹೇಳಿ ಡೈರೆಕ್ಟ್ರು ಡೈರೆಕ್ಟ್ರು ಒಂದು ಅವಕಾಶ ಕೊಟ್ಟರು. ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೌದು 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 ಇನ್ನೋ ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟ್ರು. ಜನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇಡೀ ಸಿನಿಮಾ ಅಷ್ಟೇ, ಇಡೀ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲೂ ಕೂಡ ಬೋರ್ ಹೊಡೆಯೋದಿಲ್ಲ. ಅಂದರೆ ಕಂಟೆಂಟ್ ಕಂಟೆಂಟ್ ಸಿನಿಮಾ, ಬೇರೆ ಭಾಷೆಗಳಲ್ಲಿ ಬರುವಂಥ ಕ ಕಂಟೆಂಟ್ ಸಿನಿಮಾಗಳನ್ನ ನಾವು ಹೇಗೆ ನೋಡ್ತೀವೋ ಹಂಗೆ ಅದೇ ರೀತಿ ಮನೇಲಿ ಕೂತ್ಕೊಂಡು ಎಲ್ಲರೂ ಎಲ್ಲರೂ ನೋಡುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಇಪ್ಪತ್ತೊಂದಕ್ಕೆ ಸಿನಿಮಾ ನೋಡಿ, ಎಂಜಾಯ್ ಮಾಡಿ. ಹೊಸಬ್ರ ಹೊಸಬರ ಹೊಸಬ್ರ ತಂಡ ಬಂದಾಗ ಅದನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಪರ್ಸ್ನಲಾಗಿ ಇಡೀ ಸಿನಿಮಾ ಅಂದರೆ ಅದೇ, ಒಬ್ಬ ಹುಡುಗ ಎಷ್ಟು ಹಾನೆಸ್ಟಾಗಿರ್ತಾನೆ ಪ್ರೀತಿ ಮಾಡಬೇಕಾದ್ರೆ, ಅಂದರೆ ಕೊನೆಗೆ ಅದನ್ನು ಅದು ಅಂದರೆ ತ್ಯಾಗ ಮಾಡಬೇಕಾದ್ರೂ ಅವನು ಅಂದರೆ ಅವರಿಬ್ಬರು ಹುಡುಗಿರಿಗೋಸ್ಕರ ಅವನು ತನ್ನ ಪ್ರೀತಿನೇ ತ್ಯಾಗ ಮಾಡ್ತಾನಲ್ಲ, ಅದು ತುಂಬ ವಾವ್ ಅನ್ಸ ವಾವ್ ಫ್ಯಾಕ್ಟ್ರ್ ಅದೇ ಇಡೀ ಸಿನಿಮಾದಲ್ಲಿ. Thank you.
Cinema ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು. And the connectivity, the emotion and the team spirit and the team work is very good. The cinematic, the acting and the characters, especially Tanu, is very good and hundred days ಪಕ್ಕ. Thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.